ಬಿಟ್ಟಿದ್ದೀವಿ.
ಹಾಂ.
ಎರಡು ಗಂಟೆ ಟೈಮ್ನಲ್ಲಿ ಬಂದು ತಗೊಂಡು ಹೋಗ್ಯಾರ. ನಮಗೆ ನಿದ್ದೆ ಬಂದು ಮನಿಕೊಂಬಿಟ್ಟಿವಿ ಬೇರೆ ನೈಟು.
ಮಧ್ಯಾಹ್ನದ ಮಧ್ಯರಾತ್ರಿ?
ಹ್ಞೂ, ಮಧ್ಯರಾತ್ರಿ.
ಹಾಂ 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 ಆಮೇಲೆ?
ಆಮೇಲೆ ನಮ್ಮ ಹುಡುಗಿಗೆ ಮಗಳಿಗೆ ಫೋನ್ ಮಾಡಿದ್ದು ಹತ್ತು ಗಂಟೆ ಹಂಗೆ.
ಹಾಂ.
ಆವಾಗ ನಮ್ಮ ಹುಡುಗಿಗೆ ಅವ್ರು ಸೆಕ್ಯೂರಿಟಿ ಗಾರ್ಡ್ ಹಿಡ್ಕೊಂಡು ಅವ್ರನ್ನ ಅಲ್ಲಿ ಫೋನ್ ಮಾಡ್ಯಾರ.
ಹ್ಞೂ. ಹಾಂ.
ಅವರು ನಮ್ಮ ಹುಡುಗಿ ಫೋನ್ ಮಾಡಿ ಅವರು ಫೋನ್ ನೋಡ್ರಮ್ಮ ಕಳ್ದೋಯ್ತು ಅಂತ ಅಂದ್ರು.
ಹ್ಞೂ.
ಅವಾಗ ಎದ್ದು ನೋಡಿದ್ವಿ, ಫೋನ್ ಇಲ್ಲ.
ಹ್ಞೂ, ಸಿಕ್ಕಿದ್ದ ಅವ್ನ ಹುಡುಗ?
ಹ್ಞೂ, ಸಿಕ್ಕಿರ್ ಸೆಕ್ಯೂರಿಟಿ.
ಮೊಬೈಲ್ ಕೊಟ್ಟರು ವಾಪಸ್?
ಹ್ಞೂ, ಅವ್ರು ಸೆಕ್ಯೂರಿಟಿ ಅವ್ರು ಕರ್ಸಿ ಅವ್ರಿಗೆ.
ಕೊಟ್ಟರು. ನಿಮ್ದು ಊರು ಯಾವ್ದಮ್ಮ?
ನಮ್ಮದು ಬಡಕೆರೆಗೆ.
ತಗೊಳಮ್ಮ ಬೇಕು ಅಂದ್ರೆ. ಎಲ್ಲ ಕಳ್ತನ.
ಕಷ್ಟನೇ ಅದೇ, ಅವರು ಅದನ್ನೇ ಹೇಳಿದ್ರು.
ಹ್ಞೂ.
ಬಂದಾಗ ಈ ಥರ ಆದ್ರೆ ಕಷ್ಟ ಆಗುತ್ತೆ, ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ.
ಹ್ಞೂ, ಈಗ ಹುಡುಗನ್ ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟವ್ರೆ.
ಹ್ಞೂ, ಹೊಡೆದಾರೆ ಸರ್.
ಹಾಂ.
ಹೊಡೆದಿದ್ದೀವಿ ಅಂತ ಹೇಳೋದ್ರು ಅವರು Security sir.
ಹ್ಞೂ. But ಪೊಲೀಸರಿಗೆ ಏನು ಕೊಡ್ಲಿಲ್ಲ, ಅವ್ನು ಹಿಡ್ಕೊಡ್ಲಿಲ್ವಾ?
ಏನೋ ಗೊತ್ತಿಲ್ಲ ಸರ್, ಕೇಳಿ.
ಮೊಬೈಲ್ ಕೊಟ್ರಾ ನಿಮಗೆ ವಾಪಸ್ಸು?
ಹ್ಞೂ, ರಾತ್ರಿನೇ ಕರ್ಸಿಕೊಟ್ರು ಸರ್.
ಯಾವ್ದು ಮೊಬೈಲು?
ಮೊಬೈಲ್ ಹೆಸರು ಗೊತ್ತಿಲ್ಲ ಸರ್ ನಮ್ಮ ತಂಗಿದು.
ಹಾಂ.
ನಂಬರೆಲ್ಲ ನಮಗೆ.
ಯಾವ ಊರಿಂದ ಬಂದಿದ್ದೀರಿ?
ಹಾಂ, ನಾವು ವಡಕೆರೆಗೆ.
ಯಾವ ಊರಿಂದ ಬಂದಿದ್ದೀರಿ ನೀವು?
ಚಿಕ್ಕನಾಯಕನಹಳ್ಳಿ.
ಚಿಕ್ಕನಹಳ್ಳಿ.
ಆಯ್ತಕ್ಕ, ನಿಮ್ಮ ಹೆಸರೇನು?
ಮೀನಾಕ್ಷಿ.
ಮಲಗ್ಬಿಟ್ಟಿರಲ್ಲ ನೀವು?
ಹ್ಞೂ, ಮೊಬೈಲ್ ಇಟ್ಕೊಂಡು ಮನೆಗಿದ್ದು ನಾವಿಬ್ಬರು.
ಹಾಂ.
ಪೇಷಂಟ್ ಯಾರೂ ಇರ್ಲಿಲ್ವಲ್ಲ, ನಾವಿಬ್ಬರೇ ಮನೆ ಕೇಳಿದ್ದು ಕದ ಮುಂದೆ ಹಾಕ್ಕೊಂಡು.
ಹಾಂ. ಹಾಂ.
ಆದ್ರೆ ಅವ್ರು ಬಂದಿದ್ದು ನಮಗೆ ಗೊತ್ತೇ ಇಲ್ಲ.
ಹಾಂ, ನಿಮ್ಗೆ ಗೊತ್ತಾಗಿದೆ ಹೆಂಗೆ ಮೊಬೈಲ್ ಕಳ್ಳತನ ಆಗಿದೆ ಅಂತ?
ಗೊತ್ತಾಯ್ತು ಹೆಂಗೆ ಅಂದರೆ, ನಮ್ಮ ಹುಡುಗಿಗೆ ಅದೇ ಹತ್ತು ಗಂಟೆ ಹಂಗೆ ಫೋನ್ ಮಾಡಿದ್ವಲ್ಲ, ನಮ್ಮ ಹುಡುಗಿಗೆ ಫೋನ್ ಮಾಡ್ಯಾರ ಸೆಕ್ಯೂರಿಟಿ ಸರ್.
ಹಾಂ. ಹಾಂ.
ಅವ್ರ ಕಡೆಯಿಂದ ಗೊತ್ತಾಗಿ ನಮ್ಮ ಹುಡುಗಿ ನಮಗೆ ಫೋನ್ ಮಾಡಿದ್ರು. ಅವ್ರ ಚಿಕ್ಕಪ್ಪಗೂ, ಚಿಕ್ಕಪ್ಪ ಅಲ್ಲಿ ಮಲಗಿದ್ರಲ್ಲ ಆ ಕಡೆ, ಅವ್ರು ಬಂದು ನಮಗೆ ಕೇಳಿದ್ರು.
ಹಾಂ. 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 ಹಾಂ, ಮೊಬೈಲ್ ಕಳ್ತನ ಆಗಿದೆ ಯಾವತ್ತು?
ರಾತ್ರಿ ಸಹ ಎರಡು ಗಂಟೆ.
ಮತ್ತೆ ಬೆಳಿಗ್ಗೆ ಹತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಮಾಡಿದ್ರಾ?
ನೈಟೇ ಎರಡು ಗಂಟೆಗೆ ಕಳ್ತನ ಆಗಿದೆ.
ಹಾಂ. ಹಾಂ.
ಮೂರು ಗಂಟೆ ಹಂಗೆ ಫೋನ್ ಐತೆ.
ಹಾಂ ಹಾಂ ಹಾಂ.
ಅವ್ರಲ್ಲಿ ಇಟ್ಕೊಂಡು ನಮ್ಮನ್ನ ಕರ್ಸಿದ್ರು ಅವಾಗ ಅಲ್ಲಿಗೆ.
ಹಾಂ.
ಅವ್ರು ಕರ್ಸಿ ಅವಾಗ ಈ ಥರ ಹಿಂಗೆ ಆಗೈತೆ ಅಂದಕ್ಕೆ ಅವ್ರನ್ನ ಹಿಡ್ಕೊಂಡು ನಮಗೆ ಫೋನ್ ಕೊಟ್ಟು ಕಳಿಸಿದ್ರು.
ಹುಡುಗನಿಗೇನು ಹೊಡೆದ್ರ ಅವನಿಗೆ?
ಹ್ಞೂ, ಹೊಡ್ತಾರೆ.
ನೀವು ಇದ್ರಾ ಅಲ್ಲಿ?
ನಮ್ಮ ನಮ್ಮ ತಂಗಿ ಒಯ್ದು, ನಾನು ಪೇಷಂಟ್ ಹತ್ರ ಬಿಟ್ಟು
ಒಟ್ಟು ನಿಮ್ಮ ನಿಮ್ಮ ಮೊಬೈಲ್
ಯಾಕೆ ಬಂದಿದ್ದು ಇಲ್ಲಿಗೆ ಅವಾಗ?
ಗೊತ್ತಿಲ್ಲ.
ಕಳ್ತನ ಮಾಡೋದಕ್ಕೋಸ್ಕರ.
ಬಂದಿದ್ದಾರೆ, ನಮಗೆ ಗೊತ್ತು. ಯಾಕೆ ಬಂದ್ರು ಅಂತ ನಮಗೆ ಗೊತ್ತೇ ಇಲ್ಲ.
ಇಲ್ಲೇ ನಿಮ್ ಮೊಬೈಲ್ ಕಳ್ತನ ಆಯ್ತಿರ್ತಾವಂತ ಈಗ ಈ ತರ.
ಹ್ಞೂ, ಸೆಕ್ಯೂರಿಟಿ ಸರ್.